ಅಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಬಾಬಾರವರ ವಾಣಿ ಯಾವತ್ತೂ ಅರ್ಥಗರ್ಭಿತ. ಒಂದೇ ಒಂದು ವಾಕ್ಯವನ್ನು ಆಳವಾಗಿ ಯೋಚಿಸಿದರೆ ಅದರ ಹಿಂದಿರುವ ಗೂಢ ರಹಸ್ಯಗಳೇ ನಮ್ಮನ್ನು ಹಿಂಡುವ ಸಮಸ್ಯೆಗಳಿಗೆ ಪರಿಹಾರ ಸೂಚಿಸಬಲ್ಲ ದಿಕ್ಸೂಚಿಗಳಾಗಿರುತ್ತವೆ ಸ್ನೇಹಿತರೆ. ಬಾಬಾರವರ ದೃಷ್ಟಿಗೆ ಕೆಡುಕುಗಳನ್ನು ಪರಿಹರಿಸುವ ಖಡ್ಗ ಸದೃಶ ಶಕ್ತಿ ಇದೆ. ಅದೇ ಗುರುವಿನಲ್ಲಿ ಶ್ರದ್ಧೆ ಉಂಟಾಗಲು ದೇವರ ಕೃಪೆ ಬೇಕು. ಕರ್ಮ ತೀರದೆ ಗುರು ಹಿರಿಯರು ದೇವರಲ್ಲಿ ನಂಬಿಕೆ ಭಕ್ತಿ ಉಂಟಾಗುವುದಿಲ್ಲ. ಮನುಷ್ಯ ಪ್ರಯತ್ನಗಳೆಲ್ಲ ನಮ್ಮ ಪ್ರಯತ್ನಗಳೆಲ್ಲ ನಿಷ್ಫಲವಾದಾಗ ಪುಣ್ಯ ಫಲದ ಪ್ರಾಪ್ತಿ ಇದ್ರೆ ಮಾತ್ರ ದೈವ ಸಹಾಯದ ಬಗ್ಗೆ ಚಿಂತನೆ ಹುಟ್ಟುತ್ತೆ. ಗುರುವಿನ ಪಾದಗಳ ದರ್ಶನ ಕೃಪೆ ನಮಗೆ ದೊರೆಯುತ್ತೆ. ಜೀವನದ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗುವ ಮಾರ್ಗವೇ ಅವರಾಗಿ ನಮ್ಮ ಜೊತೆ ಸಾಕ್ತಾರೆ ಸ್ನೇಹಿತರೆ. ಅನೇಕ ರೀತಿಯ ನಷ್ಟ ಕಷ್ಟ ಹಾನಿ ಸಂಭವಿಸಿದ್ರೂ ಪಾಂಡವರಿಗೆ ಕೃಷ್ಣನ ಮೇಲೆ ಶಂಕೆ ಇರಲಿಲ್ಲ. ಇಡೀ ಹಸ್ತಿನಾವತಿಯೇ ಬುದ್ಧಿ ಹಿಡಿದ್ರು ದುರ್ಯೋಧನನಿಗೆ ದುರಹಂಕಾರದ ಬೇಡಿಯಿಂದ ಮುಕ್ತಿ ಸಿಗ್ಲಿಲ್ಲ ಅಲ್ವಾ ಸ್ನೇಹಿತರೆ? ನಾಶಕಾಲ ಬಂದಾಗ ವಿಪರೀತ ಬುದ್ಧಿ ಆಡಿಸಲಾರಂಭಿಸುತ್ತದೆ. ಪಾಂಡವರ ಯಶಸ್ಸಿನ ಕನಸಿನಲ್ಲಿ ಒಂದು ಗುರಿ ಇತ್ತು. ಗುರುವಾಗಿ ಜೊತೆಗೆ ಕೃಷ್ಣನಿದ್ದ. ಸದ್ಗುರು ರೂಪಿ ಕೃಷ್ಣನ ಮಾತುಗಳನ್ನು ಪಾಲಿಸಿದ ಪಾಂಡವರು ಉದ್ಧಾರವಾದರು. ದುರ್ಯೋಧನನ ಆಯ್ಕೆ ಶಕುನಿಯಾಗಿದ್ದ. ಅಂದ್ರೆ ದುರ್ಯೋಧನ ಗುರುವಾಗಿ ಶಕುನಿಯನ್ನೇ ಸ್ವೀಕರಿಸಿದ್ದ. ಇಂದ ನೆಲಸಮವಾಗ್ತಾರೆ. ಇದರಿಂದ ಕೌರವರ ಸರ್ವನಾಶವಾಗತ್ತೆ. ನಿಮಗೆಲ್ಲ ತಿಳಿದಿರೋ ವಿಚಾರವೇ ಇದಾಗಿದೆ ಅಲ್ವಾ ಸ್ನೇಹಿತರೆ? ಶಾಶ್ವತವಾದ ಅಪಕೀರ್ತಿಯನ್ನು ಗಳಿಸ್ತಾರೆ ಕೌರವರು. ನಾವು ಆರಿಸಿಕೊಂಡ ಮಾರ್ಗದರ್ಶಕರ ಮಾರ್ಗದರ್ಶನದ ಮಟ್ಟ ಎಂಥದ್ದೋ ಅಂತಹದ್ದೇ ಪರಿಣಾಮ ಸದ್ಗುರುವಿನಿಂದ ಸ್ನೇಹಿತರೆ. ಸದ್ಗುರುವಿನಿಂದ ಸತ್ಪರಿಣಾಮ, ಸೋಗಿನ ಗುರುವಿನಿಂದ ದುಷ್ಪರಿಣಾಮ. ಅದನ್ನ ನಾವೆಲ್ಲರೂ ಮರೆಯೋ ಹಾಗೆ ಇಲ್ಲ ಸ್ನೇಹಿತರೆ. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ ಅಂತಾರಲ್ಲ ಹಾಗೆ ಸ್ನೇಹಿತರೆ, ಈಗ ನಮ್ಮ ಜೀವನದಲ್ಲಿ ಗುರು ಬಂದಿದ್ದಾರೆ, ಇಲ್ಲವೇ ನಾ ಅವರತ್ತ ಮುಖ ಮಾಡಿ ನಂಬಿಕೆ ದೃಢವಾದ ವಿಶ್ವಾಸದೊಂದಿಗೆ ಅವರ ಪಾದಗಳಲ್ಲಿ ಶರಣಾಗಿದ್ವಿ ಅಂದ್ರೆ ಖಂಡಿತವಾಗಿಯೂ ಬಾಬಾರವರಿಗೂ ನಮಗೂ ಯಾವುದೋ ಜನ್ಮದ ಸಂಬಂಧವಿತ್ತು ಅಂತಾನೆ ನಾವು ಅನ್ಕೋಬೇಕು. ಯಾಕಂದ್ರೆ ಯಾರ ಜೀವನವನ್ನು ಗುರು ಪ್ರವೇಶ ಮಾಡಲ್ಲ. ಗುರುವಿನ ಕಡೆಗೆ ನಾವು ಹೋಗುವ ಪ್ರಯತ್ನವನ್ನು ಮಾಡ್ತಾ ಇದೀವಿ ಅಂದ್ರೆ ಖಂಡಿತ ಅದು ಯಾವುದೋ ಜನ್ಮದ ಸುಕೃತ ಪುಣ್ಯದ ಫಲವೇ ಆಗಿದೆ ಸ್ನೇಹಿತರೆ. ಹಾಗಾಗಿ ನಾವೆಲ್ಲರೂ ಗುರುವಿನಡೆಗೆ ಪಯಣ ಬೆಳೆಸ್ತಾ ಇದೀವಿ ಅಂದ್ರೆ ಖಂಡಿತ ನಮ್ಮ ಉದ್ಧಾರವೇ ಶುರುವಾಯಿತು ಅಂತಾನೆ ಅನ್ಕೋಬೇಕು ಸ್ನೇಹಿತರೆ. ಹಾಗೆ ನಮ್ಮ ಪ್ರಾರಬ್ಧ ಕರ್ಮಗಳ ನಾಶ ಶುರುವಾಯಿತು ಅಂತಾನೆ ನಾವು ಅನ್ಕೋಬೇಕು. ಯಾಕಂದ್ರೆ ನಾವು ಬಾಬಾರವರನ್ನ ನಂಬಿದ ಕ್ಷಣವೇ ನಮ್ಮ ಪ್ರಾರಬ್ಧ ಕರ್ಮಗಳನ್ನೆಲ್ಲ ಅವ್ರು ತಗೊಂಡು ದುನಿಯಲ್ಲಿ ಹಾಕಿ ಸುಡ್ಲಿಕ್ಕೆ ಶುರು ಮಾಡ್ತಾರೆ. ನಮ್ಮ ಎಲ್ಲ ಇಚ್ಛೆಗಳನ್ನ ಒಂದೊಂದಾಗಿ ಈಡೇರಿಸ್ಲಿಕ್ಕೂ ಸಹ ಶುರು ಮಾಡ್ತಾರೆ ಸ್ನೇಹಿತರೆ. ಬಾಬಾರವರ ಹನ್ನೊಂದು ವಚನಗಳೇ ಆಗಿದಾವಲ್ವಾ, ಹಾಗಾಗಿ ಅವರು ತಮ್ಮ ವಚನಗಳಲ್ಲಿ ಎಂದೆಂದಿಗೂ ಸಚೇತವಾಗಿದ್ದಾರೆ. ಅದೇ ರೀತಿ ಭಕ್ತರ ಅಭಿಲಾಷೆಗಳನ್ನ ಭರವಸೆಗಳನ್ನ ಇಂದಿಗೂ ಕೂಡ ಈಡೇರಿಸ್ತಾ ಇದ್ದಾರೆ ಸ್ನೇಹಿತರೆ. ಹಾಗಾದ್ರೆ ಬನ್ನಿ ಬಾಬಾರವರ ಒಂದು ಲೀಲೆಯ ಸತ್ಯ ಘಟನೆಯನ್ನ ಕೇಳೋಣ.
ಭಾಸ್ಕರ್ ಮೇಗಡೆಯವರು ಮುಂಬೈ ನಿವಾಸಿಯಾಗಿದ್ದರು. ತುಕಾರಾಮ್ರವರ ಪತ್ನಿ ಜೀಜಾಬಾಯಿ ತುಕಾರಾಮ್ರವರಿಗೆ ವಿಠಲನ ಮೇಲಿದ್ದ ಭಕ್ತಿ ಹಾಗೂ ವಿಠಲನ ಪೂಜೆಯನ್ನ ತೀವ್ರವಾಗಿ ವಿರೋಧಿಸ್ತಿದ್ರು. ನೀವು ಮಾಡಬೇಡ್ರಿ ವಿಠಲನ ಪೂಜೆ ಅಂತ ಹೇಳಿ. ತನ್ನ ಪತ್ನಿ ಕೂಡ ಜೀಜಾಬಾಯಿಯಂತೆಯೇ ಇವರು ಕೂಡ ಹೇಳ್ಕೊಳ್ತಾ ಇದ್ದಾರೆ, ನನ್ನ ಪತ್ನಿ ಕೂಡ ಜೀಜಾಬಾಯಿಯಂತೆಯೇ ನಾನು ಪ್ರತಿದಿನ ಬಾಬಾರವರ ಪೂಜೆಯನ್ನ ಮಾಡ್ತಾ ಇದ್ದೆ ಹಾಗೂ ಗುರುವಾರದಂದು ವಿಶೇಷವಾಗಿ ಬಾಬಾರವರ ಭಾವಚಿತ್ರಕ್ಕೆ ಹೂವಿನ ಹಾರವನ್ನ ಹಾಕಿ ಪತ್ನಿ ಮಾಡಿದ್ದ ಸಿಹಿ ತಿಂಡಿಯನ್ನ ತಿಂಡಿಯನ್ನ ನೈವೇದ್ಯ ಮಾಡುವ ಪರಿಪಾಠ ಇಟ್ಕೊಂಡಿದ್ದೆ. ಮಾರನೆಯ ದಿನದಂದು ಅವರ ಭಾವಚಿತ್ರಕ್ಕೆ ಹಾಕಿದ್ದ ಹಾರ, ಹೂಗಳು, ನಿರ್ಮಾಲ್ಯವನ್ನ ತೆಗೆದು ಒಂದು ಚೀಲದಲ್ಲಿ ಹಾಕೊಂಡು ಅದನ್ನ ಚೌಪಾಟಿಯ ಸಮುದ್ರದಲ್ಲಿ ಮುಳುಗಿಸುವ ಪರಿಪಾಠ ನಾನು ಇಟ್ಕೊಂಡಿದ್ದೆ ಹೇಳಿ ಅವರು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಏಳನೆಯ ಮೇ ಒಂದ್ ಸಾವಿರದ ಒಂಬೈನೂರ ಎಂಬತ್ತಾರರ ಶುಕ್ರವಾರದಂದು ನಾನು ಹಾಗೂ ನನ್ನ ಪತ್ನಿ ಹೀಗೆಯೇ ಸಂಭಾಷಣೆಯಲ್ಲಿ ತೊಡಗಿದಾಗ ಇದ್ದಕ್ಕಿದ್ದ ಹಾಗೆ ವಾದ ವಿವಾದಕ್ಕೆ ತಿರುಗಿ ನಂತರ ಅತೀ ದೊಡ್ಡ ಜಗಳವೇ ನಮ್ಮಿಬ್ಬರ ಮಧ್ಯೆ ಸಂಭವಿಸಿತು. ಆಗ ನನ್ನ ಪತ್ನಿ, ನಾನು ಇನ್ಮುಂದೆ ನಿಮ್ಮನ್ನ ಬಾಬಾರವರ ಪೂಜೆ ಮಾಡಲಿಕ್ಕೆ ಬಿಡೋದಿಲ್ಲ, ಅವರು ನಮಗೇನು ಒಳ್ಳೇದು ಮಾಡಿದ್ದಾರೆ, ನಾವೇನು ಆಗರ್ಭ ಶ್ರೀಮಂತರಲ್ಲ, ನಿಮಗೆ ಬರುವ ಸಂಬಳದಲ್ಲಿ ಅನೇಕ ವಿಧವಾದ ಕಷ್ಟಗಳನ್ನು ಅನುಭವಿಸ್ತಾ ನಾವು ಜೀವನವನ್ನು ಸಾಗಿಸ್ತಾ ಇದ್ದೀವಿ, ಬಾಬಾರವರಿಂದ ನಮಗೆ ಏನು ಉಪಯೋಗ ಆಗೇ ಇಲ್ಲ ಅಂತ ಹೇಳಿ ನನ್ನ ಮೇಲೆ ಹರಿಹಾಯುತ್ತಾ ಕೋಪದಿಂದ ಕೋಪದಿಂದ ಮನೆಯಲ್ಲಿದ್ದ ಎಲ್ಲ ಹೂವಿನ ಹಾರ, ಬಿಡಿ ಹೂಗಳು, ಬಾಬಾರವರ ಆರತಿಯ ಪುಸ್ತಕ, ಸ್ತವನ ಮಂಜರಿ, ಬಾಬಾರವರ ಎಲ್ಲ ಭಾವಚಿತ್ರಗಳು ಮತ್ತು ದತ್ತಾತ್ರೇಯರ ಭಾವಚಿತ್ರಗಳನ್ನ ಹಾಗೂ ಬಾಬಾರವರ ಮೂರ್ತಿಯನ್ನ ಒಂದು ಚೀಲದಲ್ಲಿ ತುರುಕಿದಳು. ಆ ಚೀಲವನ್ನ ಕೈಗೆತ್ತಿಕೊಂಡವಳೇ ನನ್ನ ಕೈಗಳನ್ನ ಗಟ್ಟಿಯಾಗಿ ಹಿಡಿದು ನನ್ನನ್ನು ಎಳೆದುಕೊಂಡು ಚೌಪಾಟಿಯ ಸಮುದ್ರ ತೀರಕ್ಕೆ ಕರೆದುಕೊಂಡು ಹೋದ್ಲು. ಎಲ್ಲ ಭಾವಚಿತ್ರಗಳು, ಹೂವಿನ ಹಾರಗಳು ಹಾರಗಳು ಹಾಗೂ ಪುಸ್ತಕವನ್ನ ಸಮುದ್ರಕ್ಕೆ ತನ್ನ ಕೈಯಾರೆ ಎಸೆದು ಬಿಟ್ಲು ನನ್ನ ಕಣ್ಣ ಎದುರಿಗೆ ಅಂತ ಹೇಳಿ ಇವರು ಹೇಳ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಚೀಲವನ್ನು ಸಹ ತಲೆ ಕೆಳಗೆ ಮಾಡಿ ಪೂರ್ತಿ ಖಾತ್ರಿ ಮಾಡ್ಕೊಂಡು ಅದನ್ನ ಮಡಚಿ ತಗೊಂಡು ಬಂದ್ಲು ಮನೆಗೆ. ಎಲ್ಲ ರಾದ್ಧಾಂತಗಳಾದರೂ ನಾನು ಬಾಬಾರವರ ಪೂಜೆಯನ್ನ ಮನದಲ್ಲೇ ನಾಮಸ್ಮರಣೆಯನ್ನ ಮಾಡೋದನ್ನು ಎಂದಿಗೂ ನಿಲ್ಲಿಸಲೇ ಇಲ್ಲ. ಏನಾದರೂ ಹೇಳು, ಈ ಸಮಯದಲ್ಲಿ ನಮಗೆ ಕಷ್ಟ ಇದೆ ಅಂದರೆ ಖಂಡಿತವಾಗಿಯೂ ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಬಾಬಾ ಕಳೀತಾ ಇದ್ದಾರೆ, ಬಾಬಾರವರು ಒಳಿತು ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ನನಗೆ ದೃಢವಾಗಿದೆ. ಹಾಗಾಗಿ ನೀನೇನೇ ಹೇಳಿದರೂ ಕೂಡ ನಾನು ಕಷ್ಟದಲ್ಲಿ ಇದ್ದೀನಿ ಇಲ್ಲ ಅಂತಲ್ಲ, ಆದರೆ ನಾನು ಮಾತ್ರ ಬಾಬಾರವರ ನಾಮಸ್ಮರಣೆಯನ್ನ ಪೂಜೆಯನ್ನು ನಿಲ್ಲಿಸೋದಿಲ್ಲ ಅಂತ ಹೇಳಿ ಅವರು ಹಾಗೆಯೇ ಊದ್ಬತ್ತಿ ದೀಪವನ್ನು ಬೆಳಗುತ್ತಾ ಬಾಬಾರವರನ್ನ ಸ್ಮರಿಸ್ಕೊಳ್ತಾ ನಾಮಜಪವನ್ನು ಮಾಡಲಿಕ್ಕೆ ದಿನನಿತ್ಯ ಶುರು ಮಾಡಿದ್ರಂತೆ ಸ್ನೇಹಿತರೆ. ಒಂದು ವಾರ ಹೀಗೆ ಕಳೆದ ನಂತರ ಶುಕ್ರವಾರದಂದು ಅವರ ಪತ್ನಿ ಗುಡಿಸಿ ಮನೆ ಕಸವನ್ನೆಲ್ಲ ಒಂದು ಚೀಲಕ್ಕೆ ಹಾಕೋಣ ಅಂತೇಳಿ ಒಂದು ಚೀಲವನ್ನ ಹುಡುಕ್ತಾ ಇರ್ತಾಳಂತೆ. ಇದ್ದ ಹಾಗೆ ಅವಳು ಜೋರು ಧ್ವನಿಯಲ್ಲಿ ರೀ ರೀ ಅಂತ ಹೇಳಿ ಕೂಗಿದ ಶಬ್ದಕ್ಕೆ ನಾನು ಓಡಿ ಹೋದೆ. ದೃಶ್ಯವನ್ನ ಕಂಡು ನಾನೂ ಕೂಡ ನಿಬ್ಬೆರಗಾಗಿ ಆಶ್ಚರ್ಯಚಕಿತನಾಗ್ಬಿಟ್ಟೆ. ಕಣ್ಣಿನಲ್ಲಿ ನನಗೆ ತಿಳಿಯದ ರೀತಿಯಲ್ಲಿ ಆನಂದ ಬಾಷ್ಪಗಳು ಸುರಿಯಲು ಪ್ರಾರಂಭಿಸಿದವು. ಯಾಕಂದ್ರೆ ಅಲ್ಲಿ ನಾವು ನಮ್ಮ ಕೈಯಾರೆ ತೆಗೆದುಕೊಂಡು ಹೋಗಿ ಚೌಪಾಟಿ ಸಮುದ್ರದಲ್ಲಿ ಎಸೆದು ಬಂದಿದ್ದ ಚೀಲ ಹಾಗೆಯೇ ತುಂಬಿಕೊಂಡು ಅಲ್ಲೇ ಅದೇ ಮೂಲೆಯಲ್ಲಿ ಕುಳಿತಿತ್ತು.
ಚೀಲಕ್ಕಾಗಲಿ ಅದರಲ್ಲಿರುವ ವಸ್ತುಗಳಿಗಾಗಲಿ ಯಾವ ರೀತಿಯ ಹಾನಿಯೂ ಆಗಿರಲಿಲ್ಲ. ಅದನ್ನು ಬಿಚ್ಚಿ ನೋಡಿದಾಗ ನನ್ನ ಪತ್ನಿ ಭಯದಿಂದ ನಡುಗುತ್ತಾ ಅಲ್ಲೇ ಕುಸಿದು ಬಿದ್ದುಬಿಟ್ಲು. ನನ್ನ ಅಪರಾಧವನ್ನು ಕ್ಷಮಿಸಿ ಬಾಬಾ, ಕ್ಷಮಿಸಿ ಬಾಬಾ ಅಂತ ಹೇಳುತ್ತಾ ನನ್ನ ಕಾಲ ಮೇಲೆ ಬಿದ್ದುಬಿಟ್ಲು. ಗಂಡ ನಿಮ್ಮನ್ನು ನಿಷ್ಕಲ್ಮಶ ಭಾವದಿಂದ ಪೂಜಿಸ್ತಾ ಇದ್ರು, ನಾನೇ ನಿಮ್ಮ ಮೇಲೆ ಅಪನಂಬಿಕೆ ಪಟ್ಬಿಟ್ಟೆ, ನನ್ನ ಅಪರಾಧವನ್ನು ಕ್ಷಮಿಸ್ರಿ, ನೀವು ಇಷ್ಟು ದೈವ ಪುರುಷರು, ಇಷ್ಟು ಮಹಿಮಾನ್ವಿತರು ಅಂತ ಹೇಳಿ ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲಿ ನಾನು ತಡ ಮಾಡಿಬಿಟ್ಟೆ, ತಪ್ಪು ಮಾಡಿಬಿಟ್ಟೆ ಬಾಬಾ ಅಂತ ಹೇಳಿ ಕುಸಿದು ಬಿದ್ದು ಅವಳು ಅಳಲಾರಂಭಿಸಿದಳಂತೆ ಸ್ನೇಹಿತರೆ. ಯಾವ ರೀತಿಯಲ್ಲಿ ಭಗವಾನ್ ವಿಠಲನು ತುಕಾರಾಮ್ರವರ ಅಭಂಗಗಳು ಇಂದ್ರಿಯಾಣಿ ನದಿಯಲ್ಲಿ ಮುಳುಗುತ್ತಿದ್ದುದನ್ನು ತಪ್ಪಿಸಿದಂತೆ ಬಾಬಾರವರು ಸ್ತವನ ಮಂಜರಿ, ಅಷ್ಟೋತ್ತರ, ಭಾವಚಿತ್ರಗಳು, ಬಾಬಾರವರ ಮೂರ್ತಿ ಚೌಪಾಟಿ ಸಮುದ್ರದಲ್ಲಿ ಮುಳುಗುವುದನ್ನು ತಪ್ಪಿಸಿದರೆಂಬ ಆಲೋಚನೆ ಮನದಲ್ಲಿ ಸುಳಿಯಿತು. ಅವರೇ ಅವುಗಳನ್ನೆಲ್ಲ ತಂದು ಮತ್ತೆ ಈ ಚೀಲದಲ್ಲಿ ಇಟ್ಟು ನಮ್ಮ ಮನೆಯಲ್ಲಿ ತಲು ನಮ್ಮ ಮನೆಯನ್ನು ತಲುಪಿಸಿ ಹೋಗಿದ್ದಾರೆ ಅಂತೇಳಿ ನನ್ನ ಪತ್ನಿಗೆ ಅರಿವಾಯಿತು. ನನಗೂ ಕೂಡ ಮೊದಲೇ ನಂಬಿಕೆ ಇತ್ತು. ಬಾಬಾರವರ ಪಾದಗಳಿಗೆ ಕ್ಷಮೆಯನ್ನು ಯಾಚಿಸಿದ್ದು. ಹಾಗೆ ಅವಳು ಕೂಡ ಬಾಬಾರವರ ಭಕ್ತೆಯಾಗಿ ಪರಿವರ್ತನೆ ಆದ್ಲು ಸ್ನೇಹಿತರೆ. ಅಂದರೆ ಬಾಬಾರವರ ಲೀಲೆಗಳು ಯಾವ ರೀತಿ ಇರ್ತವೆ ಅಂದರೆ ಅವರ ನಂಬದಿದ್ದವರಿಗೂ ಕೂಡ ನಾನಿದ್ದೀನಿ ಅಂತ ಹೇಳಿ ಅವರು ತೋರಿಸ್ತಾರೆ. ಯಾಕಂದ್ರೆ ಆ ಸಮಯದಲ್ಲಿ ನಮ್ಮ ಪ್ರಾರಬ್ಧ ಕರ್ಮಗಳು ಮುಗಿಯುವ ಸಂದರ್ಭ ಬಂದಿರುತ್ತೆ ಸಂದರ್ಭ ಬಂದಿರುತ್ತೆ ಯಾವುದೋ ಜನ್ಮದ ಒಂದು ಗುರುವಿನ ಸೆಳೆತ ನಾವು ಮಾಡಿದ ಪೂಜೆಯ ಫಲ ಕೊಟ್ಟಿರುತ್ತೆ ಸ್ನೇಹಿತರೆ. ಹಾಗಾಗಿ ಗುರುವು ಕೋಪಿಸಿಕೊಳ್ಳದೆ ಒಮ್ಮೊಮ್ಮೆ ಈ ರೀತಿಯ ಸಹಾಯವನ್ನ ಮಾಡಿ ನಾನಿದ್ದೀನಿ ನಿನ್ನ ಜೊತೆ, ನಾನು ನಿನ್ನ ಎಲ್ಲ ಕಷ್ಟಗಳನ್ನು ಬಗೆಹರಿಸ್ತೀನಿ ಅಂತ ಹೇಳಿ ಈ ರೀತಿ ಪವಾಡಗಳನ್ನು ನಡೆಸಿ ಮತ್ತೆ ನಮ್ಮ ಮನೆಯನ್ನ ಸೇರಿ ನಮ್ಮ ಮನಸ್ಸಲ್ಲಿ ಒಂದು ದೃಢವಾದ ವಿಶ್ವಾಸವನ್ನು ಮೂಡಿಸುವುದರ ಜೊತೆಗೆ ನಮ್ಮ ಜೀವನವನ್ನು ಉದ್ಧಾರ ಮಾಡ್ತಾರೆ. ನಮ್ಮ ಮನಸ್ಸಿನಲ್ಲಿ ಸ್ಥಿರವಾಗಿ ಈ ರೀತಿಯಾಗಿ ನೆಲೆಸ್ತಾರೆ. ನಮ್ಮ ಪ್ರಾರಬ್ಧ ಕರ್ಮಗಳನ್ನು ಕಳೀತಾರೆ. ಹಾಗೆ ನಾವು ಯಾವತ್ತೋ ಯಾವುದೋ ಜನ್ಮದಲ್ಲಿ ಮಾಡಿದ ಒಂದು ಪೂಜೆಗೆ ಸೇವೆಗೆ ಈ ರೀತಿಯಾಗಿ ಒಲಿದು ನಮ್ಮನ್ನ ಕೈ ಹಿಡಿದು ಮುನ್ನಡೆಸ್ತಾರೆ ಸ್ನೇಹಿತರೆ. ಇಂದಿನಿಂದ ಅವರಿಬ್ಬರೂ ಕೂಡ ಗಂಡ ಹೆಂಡತಿ ಇಬ್ಬರು ಕೂಡ ಬಾಬಾರವರ ಪೂಜೆಯನ್ನ ಮಾಡಲು ಶುರು ಮಾಡ್ತಾರಂತೆ. ಅದರಂತೆ ಅವರ ಜೀವನದಲ್ಲಿ ಬಂದಿರೋ ಸಮಸ್ಯೆಗಳಾಗ್ಲಿ ಕಷ್ಟಗಳಾಗ್ಲಿ ಒಂದೊಂದಾಗಿ ದೂರ ಮಾಡ್ಕೊಂಡ್ರಂತೆ ಸ್ನೇಹಿತರೆ. ಅವರ ಅನುಭವಗಳನ್ನ ಇಲ್ಲಿ ಹಂಚ್ಕೊಂಡಿದ್ದಾರೆ. ಬಾಬಾರವರು ಈ ಮಾಯೆ ಎಂಬ ಸಾಗರದಲ್ಲಿ ಮುಳುಗುವುದರಿಂದ ನಾಶವಾಗದಂತ ಅವಿನಾಶಿ ಪರಬ್ರಹ್ಮ ಸ್ವರೂಪರು. ಅಷ್ಟೇ ಅಲ್ಲದೆ ಅವರು ತಮ್ಮ ಭಕ್ತರು ಕೂಡ ಈ ಮಾಯೆ ಎಂಬ ಸಾಗರದಲ್ಲಿ ಮುಳುಗಲು ಬಿಡುವುದಿಲ್ಲ ಸ್ನೇಹಿತರೆ. ಹಾನವನ ಹಾಗಾಗಿ ಅವರು ನಮ್ಮ ಜೀವನವನ್ನ ಪ್ರವೇಶ ಮಾಡಿ ನಾವೇನೋ ಅಡ್ಡದಾರಿ ಹಿಡಿತಾ ಇರಬೇಕಾದ್ರೆ ಖಂಡಿತವಾಗಿಯೂ ನಮಗೆ ಮುನ್ನೆಚ್ಚರಿಕೆಯನ್ನು ನೀಡ್ತಾರೆ, ಅನೇಕ ಸಂಕೇತಗಳನ್ನ ಕೊಡ್ತಾರೆ. ನೀನು ಹೋಗುವ ನಾವು ಏನಾದರೂ ಒಂದು ಕೆಟ್ಟ ಕೆಲಸ ಮಾಡಬೇಕಾದ್ರೆ, ಕೆಟ್ಟದನ್ನ ಮಾಡಬೇಕಾದ್ರೆ, ಕೆಟ್ಟದನ್ನ ಬಯಸ್ಬೇಕಾದ್ರೆ ನಮ್ಮ ಆತ್ಮಸಾಕ್ಷಿಯಲ್ಲಿ ನಮ್ಗೆ ಅನಿಸ್ತಾ ಇರತ್ತೆ ನಾನು ಮಾಡ್ತಾ ಇರೋದು ತಪ್ಪು ಅಂತ ಹೇಳಿ. ಆದರೂ ಕೂಡ ಕೂಡ ಒಂದೊಂದ್ಸರಿ ಹಠಕ್ಕೆ ಬಿದ್ದು ನಾವು ಆ ಕೆಲಸವನ್ನ ಮಾಡಿರ್ತೀವಿ ಸ್ನೇಹಿತರೆ. ಮನಸ್ಸು ಚಂಚಲ, ಆ ಚಂಚಲ ಮನಸ್ಸಿಗೆ ನಾವು ದಾಸರಾಗಿ ಆ ಕೆಲಸ ಮಾಡ್ಬಿಡ್ತೀವಿ. ಆದ್ರೆ ಗುರುವು ಅನವರತ ನಮ್ಮ ಹೃದಯದಲ್ಲಿ, ನಮ್ಮ ಅಂತರಂಗದಲ್ಲಿ ಕುಳಿತು, ನಮ್ಮ ಆತ್ಮ ಸ್ವರೂಪಿಯಾಗಿ ಕುಳಿತು ನಮಗೆ ಜ್ಞಾನೋದಯವನ್ನ, ಮಾರ್ಗದರ್ಶನವನ್ನ ಅನವರತ ಮಾಡ್ತಾನೆ ಇರ್ತಾರೆ. ಕೆಲವೊಮ್ಮೆ ನಮಗೆ ಅದು ಅರ್ಥವಾಗೋದಿಲ್ಲ, ಹಾಗಾಗಿ ನಮ್ಮಿಂದ ಕೆಲವು ತಪ್ಪುಗಳಾಗ್ಬಿಡ್ತವೆ. ಆ ತಪ್ಪುಗಳಿಗೆ ಶಿಕ್ಷೆ ಅನ್ನೋ ಹಾಗೆ ಅದಕ್ಕೆ ಕಾಲಕ್ರಮೇಣ ಅದು ನಮಗೆ ಮರಳಿ ಸಿಗ್ಲಿಕ್ಕೆ ಶುರುವಾಗುತ್ತೆ ಸ್ನೇಹಿತರೆ. ಹಾಗಾಗಿ ನಮ್ಮ ಜೀವನದಲ್ಲಿ ಗುರು ಪ್ರವೇಶ ಮಾಡಿದ್ದಾರೆ, ಬಾಬಾರವರು ಪ್ರವೇಶ ಮಾಡಿದ್ದಾರೆ ಅಂದ್ರೆ ಖಂಡಿತ ಇದು ಯಾವುದೋ ಜನ್ಮದ ಸುಕೃತ ಪುಣ್ಯದ ಫಲವೇ ಸ್ನೇಹಿತರೆ. ಹಾಗಾಗಿ ಗುರುವಿನ ಜೊತೆ ಜೊತೆ ನಾವೆಲ್ಲರೂ ಸೇರಿ ಪಯಣವನ್ನು ಮುಂದುವರ್ಸೋಣ. ಖಂಡಿತವಾಗಿಯೂ ಬಾಬಾ ನಮ್ಮ ಎಲ್ಲ ಸಮಸ್ಯೆಗಳಿಗೆ ಪರಿಹಾರವನ್ನ ಕೊಡ್ಲಿಕ್ಕೆ ಬಂದಿದ್ದಾರೆ ಅಂತ ಹೇಳಿ ನಾವು ದೃಢ ಚಿತ್ತದಿಂದ ನಂಬಬೇಕು. ಹಾಗೆ ದೃಢ ವಿಶ್ವಾಸದಿಂದ ಎಷ್ಟೇ ಸಮಸ್ಯೆ ಇರಲಿ, ಎಷ್ಟೇ ಕಷ್ಟಗಳು ಎದುರಾಗ್ಲಿ, ಹಾಗೆ ಎಷ್ಟೇ ದುಃಖಗಳು ನಮ್ಮನ್ನು ಆವರಿಸಿರ್ಲಿ, ನನ್ನ ಜೊತೆ ಬಾಬಾ ಇದ್ದಾರೆ. ನಾನು ನನ್ನ ಎಲ್ಲ ಇಚ್ಛೆಗಳನ್ನ ಅವರ ಪಾದಗಳ ಮೇಲೆ ಹಾಕಿದ್ದೀನಿ. ಕಷ್ಟಗಳದ್ದೇ ಆಗಿರ್ಬೋದು, ನನ್ನ ಮುಂದಿನ ಭವಿಷ್ಯದ್ದೇ ಆಗಿರ್ಬೋದು, ಎಲ್ಲವೂ ಅವರೇ ನೋಡ್ಕೊಳ್ತಾರೆ. ಈ ಬ್ರಹ್ಮಾಂಡವೇ ಅವರ ಅಂದಮೇಲೆ, ಅವರ ಸೃಷ್ಟಿಯೇ ನಾನು ಅಂದಮೇಲೆ ನನ್ನನ್ನು ಯಾವ ರೀತಿ ಪರಿಪಾಲನೆ ಮಾಡಬೇಕು, ಉದ್ಧಾರ ಮಾಡಬೇಕು, ನನಗೆ ಯಾವ ರೀತಿ ಭವಿಷ್ಯವನ್ನು ಕೊಡಬೇಕು ಅಂತೇಳಿ ನನ್ನ ಗುರುವಿಗೆ ಗೊತ್ತಿದೆ. ಅಂದರೆ ಅವ್ರ ಮಕ್ಕಳನ್ನ ಅವರು ಹಾಳಾಗ್ಲಿಕ್ಕೆ ಎಂದೂ ಬಿಡೋದಿಲ್ಲ. ಖಂಡಿತವಾಗಿಯೂ ನಾವು ಬಯಸಿದ ದಡವನ್ನು ಅವರು ಸೇರಿಸೇ ಸೇರಿಸ್ತಾರೆ ಅನ್ನೋ ದೃಢವಾದ ವಿಶ್ವಾಸದೊಂದಿಗೆ ನಾವು ಸಾಕ್ತಾ ಸಾಕ್ತಾ ಹೋದ್ರೆ ಅಂತಹ ಅನುಭೂತಿ, ಅಂತಹ ಅನುಭವಗಳೇ ನಮ್ಮ ಜೀವನದಲ್ಲಿ ಖಂಡಿತ ನಮಗೆ ಸಿಗ್ತಾ ಹೋಗುತ್ತೆ. ಎಲ್ಲದಕ್ಕೂ ನಾವು ಮಾಡಬೇಕಾಗಿರೋ ಒಂದೇ ಒಂದು ಸರಳ ಪರಿಹಾರ ಅಂದ್ರೆ ಒಳ್ಳೆಯದನ್ನ ಆಲೋಚಿಸಬೇಕು, ಒಳ್ಳೆಯದನ್ನೇ ಮಾಡಬೇಕು, ಒಳ್ಳೆಯ ದಾರಿಯ ಆಯ್ಕೆ ಮಾಡಬೇಕು, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಬೇಕು. ಹಾಗೆ ಜೀವನದಲ್ಲಿ ನಾವು ಆದಷ್ಟು ಪ್ರಾಮಾಣಿಕವಾಗಿ ನಮ್ಮ ಕೆಲಸವನ್ನ ಶ್ರದ್ಧೆ ಇಟ್ಟು ಮಾಡಬೇಕು. ಖಂಡಿತವಾಗಿಯೂ ಬಾಬಾ ಅದೃಷ್ಟದ ರೂಪದಲ್ಲಿ ನಮಗೆ ಬೇಕಾಗಿರುವ ಇಚ್ಛೆಗಳನ್ನ ಈಡೇರಿಸ್ತಾರೆ ಸ್ನೇಹಿತರೆ. ಇದಂತೂ ಸತ್ಯವಾದ ಮಾತು. ಅಹಂಕಾರದಿಂದ ನಾನು ಎಂದೆಂದಿಗೂ ಹೀಗೆ ಬಾಳ್ತೀನಿ ಅನ್ನೋರು ಕೂಡ ರಾತ್ರಿ ಬೆಳಕಾಗೋದ್ರೊಳಗೆ ಸರ್ವನಾಶವೂ ಆಗ್ಬಹುದು. ಹಾಗೆ ಬಡವ, ನನಗೆ ತಿನ್ಲಿಕ್ಕೆ ಊಟನೂ ಇಲ್ಲ, ಆದ್ರೆ ನನ್ನ ಬಾಬಾ ನನ್ನ ಜೊತೆಗಿದ್ದಾರೆ, ಅವರು ನನ್ನ ಅದೃಷ್ಟವನ್ನ ಬದಲಾಯಿಸ್ತಾರೆ ಅನ್ನೋ ನಂಬಿಕೆ ಇಟ್ಕೊಂಡವರು ಕೂಡ ರಾತ್ರಿ ಬೆಳಗಾಗೋದ್ರೊಳಗೆ ತಾವು ಬಯಸಿದ ಎಲ್ಲ ಇಚ್ಛೆಗಳನ್ನ ಹಾಗೂ ಸುಖವನ್ನ, ಅದೃಷ್ಟವನ್ನ ಪಡ್ಕೋಬಹುದು ಅಲ್ವಾ ಸ್ನೇಹಿತರೆ? ಇದೇ ನಂಬಿಕೆಯ ಫಲ. ಇಲ್ಲಿ ಏನ್ ಬೇಕಾದ್ರೂ ಆಗ್ಬಹುದು, ಕ್ಷಣಕ್ಕೆ ಸಾವಾದ್ರೂ ಆಗ್ಬೋದು, ಕ್ಷಣದಲ್ಲಿ ಹುಟ್ಟಾದ್ರೂ ಆಗ್ಬೋದು. ಹಾಗಾಗಿ ನಮ್ಮ ಕಷ್ಟಗಳು ಇವತ್ತಿದಾವಲ್ಲ, ಅವು ನಾಳೆ ಇರೋದಿಲ್ಲ. ಖಂಡಿತವಾಗಿ ಈ ನಂಬಿಕೆ ವಿಶ್ವಾಸ ನಾವು ಇಟ್ಕೋಬೇಕು. ಇವತ್ತು ನಮ್ಮ ಜೀವನದಲ್ಲಿ ಆವರಿಸಿರೋ ದುಃಖ ನಾಳೆ ಖಂಡಿತ ಇರೋದಿಲ್ಲ. ಯಾಕಂದ್ರೆ ನಮ್ಮ ಜೊತೆ ಗುರುವಿದ್ದಾರೆ, ಸಾಕ್ಷಾತ್ ಬ್ರಹ್ಮಾಂಡವೇ ಇದ್ದಾರೆ, ವಿಶ್ವಗುರುವೇ ಇದ್ದಾರೆ ಅಂದಮೇಲೆ ಖಂಡಿತವಾಗಿ ಅದರ ನಾಶಕ್ಕಾಗಿ, ಆ ಪ್ರಾರಬ್ಧ ಕರ್ಮಗಳ ನಾಶಕ್ಕಾಗಿಯೇ ಅವರು ನಮ್ಮ ಜೀವನವನ್ನು ಪ್ರವೇಶ ಮಾಡಿದ್ದಾರೆ ಅಂತ ಹೇಳಿ ನಾವು ಅಂದ್ಕೊಂಡ್ರೆ, ದೃಢವಾಗಿ ನಂಬಿದ್ರೆ ಅದೇ ರೀತಿಯ ಪರಿಣಾಮಗಳು, ಅದೇ ರೀತಿ ಈ ಬ್ರಹ್ಮಾಂಡ ನಮಗೆ ಸ್ಪಂದಿಸ್ಲಿಕ್ಕೆ ಶುರುವಾಗತ್ತೆ. ಆಗ ನಮ್ಮ ಜೀವನ ಉದ್ಧಾರದ ಹಾದಿ ಹಿಡಿಯುತ್ತೆ, ನಮ್ಮ ಇಚ್ಛೆಗಳು ಈಡೇರ್ತವೆ ಸ್ನೇಹಿತರೆ. ನಂಬಿಕೆಯೊಂದಿಗೆ ನಾವೆಲ್ಲರೂ ಬಾಬಾರ ಜೊತೆ ನಮ್ಮ ಪಯಣವನ್ನು ಮುಂದುವರ್ಸೋಣ ಅಂತ ಹೇಳಿ ತಿಳಿಸ್ತಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.